ಕೋಲಾರ ಜಿಲ್ಲೆಯ ಕೆಜಿಎಫ್ನಲ್ಲಿ ರೌಡಿ ಶೀಟರ್ ಭೀಕರ ಹತ್ಯೆ ಕೆಜಿಎಫ್ ಕಾಮಸಮುದ್ರ ರಸ್ತೆಯ ವಿರೂಪಾಕ್ಷಿ ಗ್ರಾಮದ ಬಳಿಯ ಅರಣ್ಯ ಪ್ರದೇಶದಲ್ಲಿ ಘಟನೆ ಶಿವಕುಮಾರ್ ಅಲಿಯಾಸ್ ತೇನ್ ಮೂವತ್ತು ಮಾರಿಕುಪ್ಪಂ ಬಡಾವಣೆಯ ರಿವಿಟರ್ಸ್ ಲೈನ್ ನಿವಾಸಿ ಹತ್ಯೆಯಾದ ವ್ಯಕ್ತಿ ನಾಲ್ಕು ಜನರ ಗುಂಪಿನಿಂದ ಮಾರಕಾಸ್ತ್ರಗಳಿಂದ ಕೊಚ್ಚಿ ಹತ್ಯೆ ಗೆಳತಿಯೊಂದಿಗೆ ಕಾಮಸಮುದ್ರದಿಂದ ಮಾರಿಕುಪ್ಪಕ್ಕೆ ಬರುತ್ತಿದ್ದ ಶಿವಕುಮಾರ್ ರಸ್ತೆಯಲ್ಲಿ ಅಡ್ಡಗಟ್ಟಿ ಸಿನಿಮೀಯ ರೀತಿಯಲ್ಲಿ ಅಟ್ಟಾಡಿಸಿ ಹತ್ಯೆಗೈದ ದುಷ್ಕರ್ಮಿಗಳು ಪ್ರಾಣಾಪಾಯದಿಂದ ಪಾರಾದ ಗೆಳತಿ ಸ್ಥಳಕ್ಕೆ ಕೆಜಿಎಫ್ ಎಸ್ಪಿಕೆಎಂ ಶಾಂತರಾಜು ಭೇಟಿ ನೀಡಿ ಪರಿಶೀಲನೆ ಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯ ರೌಡಿಶೀಟರ್ ಆಗಿದ್ದ ಶಿವಕುಮಾರ್ ಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಾಮಸಮುದ್ರ ರಸ್ತೆಯಲ್ಲಿ ಇದರಲ್ಲಿನ ಫಿರ್ಯಾದಿ ಹದಿನೇಳು ವರ್ಷದ ಯುವತಿ ತನ್ನ ಯಾರ ಜೊತೆಗೆ ಆಕೆಯ ಮದುವೆ ಫಿಕ್ಸ್ ಆಗಿತ್ತು ಇನ್ನೂ ಮದುವೆ ಆಗಿಲ್ಲ ಮದುವೆ ಫಿಕ್ಸ್ ಆಗಿತ್ತು ಮುಂದೆ ಮದುವೆ ಮಾಡ್ಕೋಬೇಕು ಅನ್ನುವ ಸಂದರ್ಭದಲ್ಲಿ ಅಂದರೆ ಮುಂದೆ ಮದುವೆ ಮಾಡ್ಕೋಬೇಕು ಅನ್ನೋ ಪ್ಲಾನ್ ಅಲ್ಲಿದ್ದರು ಅವರು ಶಿವಕುಮಾರ್ ಅಲಿಯಾಸ್ ತೇನ್ ತಂದೆ ಜಯಶೀಲನ್ ಇವರು ಕೆ ಜಿ ಎಫ್ ನ್ಯೂ ಮಾಡಲ್ ಹೌಸ್ ವಾಸಿಯಾಗಿರ್ತಾರೆ ಮೂವತ್ತೊಂದು ವರ್ಷ ವಯಸ್ಸಿನವರು ಶಿವಕುಮಾರ್ ಮತ್ತು ಈ ಹದಿನೇಳು ವರ್ಷದ ಯುವತಿ ಸ್ಕೂಟರ್ ಅಲ್ಲಿ ಹೋಗ್ತಾ ಇರಬೇಕಾದ್ರೆ ಸಮುದ್ರ ಕಡೆಗೆ ಯಾರೋ ನಾಲ್ಕು ಜನ ಆರೋಪಿತರು ಎರಡು ಮೋಟರ್ ಸೈಕಲ್ನಲ್ಲಿ ಬಂದು ಶಿವಕುಮಾರ್ ಮೂವತ್ತೊಂದು ವರ್ಷ ಈತನನ್ನು ಈತನಿಗೆ ಒಂದು ಆಯುಧದಿಂದ ತಲೆಗೆ ಹಲ್ಲೆ ಮಾಡಿ ಹಲ್ಲೆ ಮಾಡಿದಾಗ ಆತ ಶಿವಕುಮಾರ್ ಅಲ್ಲಿಂದ ತಪ್ಪಿಸ್ಕೊಳ್ಳೋದು ಪ್ರಯತ್ನ ಮಾಡ್ತಾನೆ ನಂತರ ಅವರು ಆತನನ್ನ ಹಿಂಬಾಗಿಸಿಕೊಂಡು ಹೋಗಿ ಹಲ್ಲೆ ಮಾಡಿ ಕೊಲೆ ಆಗಿರುವುದಾಗಿ ಈ ಹದಿನೇಳು ವರ್ಷದ ಯುವತಿ ನೀಡಿದ ದೂರಿನಂತೆ ಪ್ರಕರಣ ದಾಖಲಾಗಿರ್ತದೆ ಇದರಲ್ಲಿ ಆರೋಪಿಗಳ ಬಗ್ಗೆ ಮಾಹಿತಿಯನ್ನ ಪ್ರತ್ಯಕ್ಷ ಸಾಕ್ಷಿಯಾದ ಈ ಯುವತಿಯಿಂದ ನಾವು ಪಡಿತಾ ಇದ್ವಿ ಪಡ್ಕೊಂಡು ಇದರಲ್ಲಿ ಯಾರು ಆ ಈ ಕೃತ್ಯದಲ್ಲಿ ಪಾಲ್ಗೊಂಡಿದ್ದಾರೆ ಅವರ ಬಗ್ಗೆ ಮಾಹಿತಿ ಸಂಗ್ರಹಿಸಿ ಆದಷ್ಟು ಬೇಗ ಅವರನ್ನು ಕಾನೂನುಗೊಳಪಡಿಸುವ ಪ್ರಕ್ರಿಯೆಯನ್ನು ಮಾಡುತ್ತೇವೆ